ರೋಣ ತಾಲೂಕು ಔಷಧ ವ್ಯಾಪಾರಸ್ಥರ ಸಂಘ ನೂತನ ಸಹಾಯಕ ಔಷಧ ನಿಯಂತ್ರಕರಿಗೆ ಹಾಗೂ ಗದಗ ಜಿಲ್ಲಾ ಔಷಧಿ ವ್ಯಾಪಾರಸ್ಥರ ಸಂಘ ಎಲ್ಲ ನೂತನ ಪದಾಧಿಕಾರಿಗಳಿಗೆ ಸನ್ಮಾನ ಕಾರ್ಯಕ್ರಮ ಮತ್ತು ನಿರಂತರ ಕಲಿಕಾ ಕಾರ್ಯಕ್ರಮವನ್ನು ರೋಣ ಸಾಹಿತ್ಯ ಭವನದಲ್ಲಿ ನೆರವೇರಿಸಿದರು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಹಾಗೂ ಉಪನ್ಯಾಸಕರಾಗಿ ಸಹಾಯಕ ಔಷಧ ನಿಯಂತ್ರಕರು ಗದಗ ವೃತ್ತ ನೀಲಕಂಠ ರಾಥೋಡ್, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸಿಎಸ್ ರಡ್ಡೇರ, ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಎಂಎ ಲಿಂಗನಗೌಡ, ಎಂಬಿ ರಮಣಿ, ಜ್ಞಾನೇಶ್ ಬೋಕ್ಲೆ, ಎಂಡಿ ಕಾಬಳ್ಳಿ, ಔಷಧ ವ್ಯಾಪಾರಸ್ಥರ ಕಾರ್ಯದರ್ಶಿ ರೋಣ ಬಿಬಿ ಪರೆಡ್ಡಿ, ಐಜಿ ಪಾಟೀಲ್, ಸಂಜಯ್ ರೆಡ್ಡರ್, ಬಿಎಸ್ ಗಡಿಗಿ, ಡಿಎಲ್ ರಡ್ಡೇರ, ಸಿಎಸ್ ರೆಡ್ಡಿರ್, ಅಭಿಷೇಕ್ ನವಲಗುಂದ, ಪಿಬಿ ಯಳವತ್ತಿ, ಎಂಎಂ ನರೆಗಲ್, ಶ್ರೀಮತಿ ಎಎನ್ ಜಾನಮಟ್ಟಿ, ಎಂ ಮೆನಸಗಿ ಉಪಸ್ಥಿತರಿದ್ದು, ಕಾರ್ಯಕ್ರಮದಲ್ಲಿ ಸನ್ಮಾನಿತರಾಗಿ ಬಿಬಿ ಪರೆಡ್ಡಿ, ಸುರೇಶ್ ನಿಡಗುಂದಿ, ಉಮೇಶ್ ಮನಸಗಿ, ರಂಜಾನ್ ಸಾಬ್ ನದಾಫ್, ಚಂದ್ರೇಗೌಡ ಪಾಟೀಲ್, ಮಹೇಶ್ ಬಾಗಲಕೋಟೆ, ರಮೇಶ್ ಕಲಾರಿ ವಿಶೇಷವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದ ನಿರೂಪಣೆಯನ್ನು ಎಸ್ಐ ದಿಂಡೂರು, ಶಿಕ್ಷಕರು ನಿಡಗುಂದಿ, ಎಂವಿ ಪಾಟೀಲ್, ಶಿಕ್ಷಕರು ಬೇನಾಳ ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ರೋಣ ತಾಲೂಕಿನ ಔಷಧಿ ವ್ಯಾಪಾರಸ್ಥರು ಹಾಗೂ ಕುಟುಂಬ ಪರಿವಾರ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ರುದ್ರಪ್ಪ ಹೆಬ್ಬಳ್ಳಿ, NKST4 news, Ron.
ಅವರು ಮನೆಗೆ ಅಂಗಡಿಗೆ ಹೋಗ್ತಾರೆ, ರಾತ್ರಿ 11, 12 ಗಂಟೆ ಬರ್ತಾರೆ. ನಾವು ರಾತ್ರಿ ನಮ್ಮ ಕೆಮಿಸ್ಟ್ಗಳು ಯಾರೇ ಊಟಕ್ಕೆ ಕರೆದ್ರೆ ನಾವು ಹೋಗಲ್ಲ. ಯಾಕಂದ್ರೆ ಅವರು ಬಂದ್ ಮಾಡಿದ್ರೆ 12, 11 ಗಂಟೆ. ಮತ್ತೆ ನಾವು ಅಲ್ಲಿ ಹೋಗಿ ಅವ್ರ ಜೊತೆಯಲ್ಲಿ ಊಟ ಕೂತ್ಕೊಂಡ್ರೆ 12, 2 ಗಂಟೆ ಆಗ್ಬಿಡುತ್ತೆ. ಹಂಗಾಗಿ ನಾನು ಆದಷ್ಟು ನನಗೆ ಟೈಮ್ ಇಲ್ಲ ಅಂತ ಹೇಳ್ಬಿಡ್ತೀನಿ. ಅದರಂತೆ ಒಂದು ಅವ್ರಿಗೂ ಫ್ಯಾಮಿಲಿಯವ್ರಿಗೂ ಸಹ ನಮ್ಮ ಜೊತೆ ಒಂದು ಆಹ್ವಾನಿಸಿದ್ರಿ, ಅದು ಒಂದು ಒಳ್ಳೆಯ ಸಂದರ್ಭ ಅಂತ ನಾನು ಹೇಳಕ್ ಬಯಸ್ತೀನಿ. ಮತ್ತೆ ಈಗ ನಮ್ಮ ಕೆಮಿಸ್ಟ್ ಒಂದು ಸೇವೆ ಅಂದ್ರೆ it is A essential, ಇದು ಒಂದು ಅವಶ್ಯಕತೆ ಆದಂತ ಒಂದು ಸೇವೆ. ಬೇರೆ ಯಾವುದೇ ಒಂದು ನಮ್ಮಲ್ಲಿ ವಸ್ತು ಇಲ್ಲ ಅಂದ್ರೆ ನಾವು ಅಡ್ಜಸ್ಟ್ ಮಾಡಿಕೊಂಡು ಒಂದು ಎನಿ ಇದರಲ್ಲಿ ನಾವು ಇದು ಮಾಡ್ಕೋಬಹುದು. ಆದ್ರೆ ಈ ಔಷಧಿ ಇಲ್ಲ ಅಂದ್ರೆ ಬಹಳ ಜೀವನದಲ್ಲಿ ಬಹಳಷ್ಟು ಕಷ್ಟ ಆಗುತ್ತೆ. ಡಾಕ್ಟರ್ ಹತ್ರ ನಾವು ಪ್ರಿಸ್ಕ್ರಿಪ್ಷನ್ ಬರುತ್ತೆ, ಆ ಪ್ರಿಸ್ಕ್ರಿಪ್ಷನ್ ಏನಂತ ನಾವು ಮೊದಲನೇದಾಗಿ ತಿಳ್ಕೋಬೇಕು. ಇತ್ತೀಚಿನ ದಿನಗಳಲ್ಲಿ ಏನಂದ್ರೆ ಮೊಬೈಲಲ್ಲಿ ತೊಗೊಂಡ್ಬರ್ತಾ ಇದ್ದಾರೆ ಎಲ್ಲರೂ, ಇದು ಐಟಮ್ ಇದೇನು ಕೊಡಿ ಅಂತ. ಆದ್ರೆ ಅದು ಜೆನ್ಯೂನ್ ಪ್ರಿಸ್ಕ್ರಿಪ್ಷನ್ ಇರಲ್ಲ, ಹಳೆ ಪ್ರಿಸ್ಕ್ರಿಪ್ಷನ್ ಆಗಿರುತ್ತೆ. ಮತ್ತೆ ಪ್ರಿಸ್ಕ್ರಿಪ್ಷನ್ ಅಲ್ಲಿ ಡೇಟು ಮತ್ತೆ ಕ್ವಾಂಟಿಟಿ ಮತ್ತೆ ಬ್ರ್ಯಾಂಡು ಅದು ಸರಿಯಾಗಿ ಕಾಣಂಗಿಲ್ಲ. ಏನಾಗುತ್ತೆ, ನಾವು ಅವರು ಡಾಕ್ಟರ್ ಬರೆದಿರೋದು ಒಂದು ಮಿಸ್ಟೇಕ್ ಆಗಿ ಬರೆದಿರ್ತಾರೆ, ನಾವು ಮಿಸ್ಟೇಕ್ ಆಗಿ ಕೊಟ್ಟಿರ್ತೀವಿ. ಇದರಿಂದಾಗಿ ಪಬ್ಲಿಕ್ ಇನ್ನಿತರೆ ಕ್ವಾಲಿಫಿಕೇಶನ್ ಇದ್ದಾರೆ, ಅದನ್ನು ನಾವು ಫಸ್ಟು ತಿಳ್ಕೊಬೇಕು. ತಿಳ್ಕೊಂಡು ನಾವು ಡಿಸ್ಪೆನ್ಸಿಂಗ್ ಮಾಡಬೇಕು. ಅದರಂತೆ ಕೆಲವೊಂದು ಡ್ರಗ್ ಈಗ ಭಾಳಷ್ಟು ಸ್ಟ್ರಿಕ್ಟ್ ಆಗಿದೆ. ಇದು ಆಂಟಿಬಯೋಟಿಕ್ ಆಗಲಿ, should not sell antibiotic without valid prescription.
ತಾವು ಸ್ಟಾಪ್ ಮಾಡಬೇಕು. ತಮ್ಮ ಅಡ್ವೈಸ್ ಅಂತೆ ನಾವೆಲ್ಲರೂ legal practice with registered practitioner prescription ಅಂತ ಮೆಡಿಸಿನ್ ಕೊಡುವಂತೆ ಪ್ರಯತ್ನ ಮಾಡ್ತೀವಿ. ಎಲ್ಲ ರಿಜಿಸ್ಟರ್ ಮಾಡೋಕೆ ನಾವು ಪ್ರಯತ್ನ ಮಾಡ್ತೀವಿ. ಈಗ ಇಲ್ಲಿಗಲ್ ಆಗಿ ಸಪ್ಲೈ ಹೋಲ್ಸೇಲರ್ಸ್ ಆಕೈತೆ ತಕ್ಕಂತ ಗೊತ್ತಿಲ್ಲ. ನಾವು ಮೀಟಿಂಗ್ ಎಲ್ಲ ಸ್ಟಾಪ್ ಮಾಡಿದ್ರೆ ನಮ್ಗೆಲ್ಲ ಒಂದು ಅನುಕೂಲ ಆಗುತ್ತೆ ಅಂತ ಕೇಳ್ಕೊಂಡು, ಅದೇ ರೀತಿ ಕಾರ್ಯಕ್ರಮ ಆಯೋಜಿಸಿದ ಸಹೋದರರಾದ CS ಹೆಡ್ಡರು ಹಾಗೂ ಮಾದೇಗೌಡರಿಗೆ ಹಾಗೂ ಎಲ್ಲ ತಾಲೂಕು ಪದಾಧಿಕಾರಿಗಳಿಗೆ ತಮಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದ್ರೆ ತಾವೆಲ್ಲ ಎಷ್ಟು ಕೋಆಪರೇಷನ್ ಕೊಟ್ಟರೆ ನಾವು ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಕ್ರಮ ಮಾಡುವ ಹುಮ್ಮಸ್ಸು ಬರ್ತೈತಿ. ನಾವೆಲ್ಲ ಕೊಡಗಿನ ಯಂಗ್ಸ್ಟರ್ಸ್. ಈ ಶೀಘ್ರ ತಮಗೆ ಆಶ್ವಾಸನೆ ಕೊಡ್ತೇನೆ, ನಮ್ಮ ಸಾಹೇಬ್ ಅಧ್ಯಕ್ಷರುವಾಗ ಜಿಲ್ಲಾ ಮಟ್ಟದಲ್ಲಿ ಮಾಡ್ತೀವಿ ಅಂತ ಹೇಳಿ ತಮ್ಮೆಲ್ಲರೂ ಹೇಳಿ ನನ್ನ ಮಾತು ಕೇಳಿದ್ದಕ್ಕೆ ದಯವಿಟ್ಟು ತಮ್ಮೆಲ್ಲರೂ ವಂದಿಸಿ ನಮಸ್ಕಾರ.